ನೀನು ಆ ನೀರಿನ ಗಂಡ ನೀ ಅಲ್ಲ.
ಅಲ್ಲ ನೀವು ಗಂಡ.
ಆಟ ನೀರ್ನ್ಯಾವನು ಆಟ ನೀರ್ನ್ಯಾವನು ನೀ ಅಲ್ಲ. ದಗದ ನಿನಗೆ ನೀಗಂಗ ಒಯ್ಯಿಲ್ಲ.
ಏನಿಲ್ಲ.
ಸುಮ್ಮ ತಮ್ಮ ಹೆಂಗ ಬಂದಂಗ ಹೊಡಿಯ ಬಂಗಾರ ಗಿಂಡಿ ಸುಮ್ಮ ನಡಿ.
ಹೆಂಗ
ಏ ಎಲ್ಲೇ ಅದಾನೋ ನಿನ್ನ ದೇವರ, ಏ ಯಾವ ಭಡನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ,
ಏ ಯಾವ ಭಡನ ಮಗ ಹಡದಾನವನಿಗೆ ಹೇಳೋ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ. ದೇವ್ರ ದೇವರಂತ ದೆವ್ವ ಬಡದ, ದೇವರ ದೇವರಂತ ದೆವ್ವ ಬಡದ, ದೆವ್ವ ಹಿಡದ. ಇನ್ನೊಂದು ಮಾತು ಹೇಳೇನ್ರಿ.
ಏನತ?
ನಾವೊಂದು ಪ್ರಶ್ನೆ ಕೇಳಿ ನಿನಗೆ ಬಿಡುಗಡೆ ಆಗಿಲ್ಲ.
ಏನ್ ಕೇಳಿದ್ರಿ?
ಗಣಪತಿಗೆ ಜೋಕುಮಾರ್ಗ ಇದರ ಬದರ ಮೂತ್ಯಾಕ ಆಗಂಗಿಲ್ಲ ಅಂತ ಕೇಳಿ ನಿನಗನ.
ಹಾ ಹಾ ಕೇಳಿರ್ಲಿ.
ಏನ್ ನಿನಗ ಬರಂಗಿಲ್ಲೋ, ಏನ್ ನಿನಗ ವಿಷಯ ಹಾದಿಲ್ಲೋ, ಬಂದ್ರ ಹೇಳುದ, ಬರ್ದಿದ್ರ ಇದೇನ್ ನನ್ನ ಮಾಸ್ಯಾಳ ಊರು ದೈವ ಕೂಡ್ಯದಲ್ಲ, ಮೂರು ಸಲ ಮುಕಳಿ ಎಳಿರಿ ಇಲ್ಲಿ ತೆಳಗ.
ಹಾ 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 ಹಾ
ಅದು ಯೂಟ್ಯೂಬ್ ಚಾನೆಲ್ದವ್ರು ಅದನ್ನು ಚಾಲು ಇಡ್ಬೇಕ್ರ ಮತ್ತೆ.
ಹ್ಞೂ
ಮೂರು ಸಲ ಮುಕಳಿ ಎಳಿ ರೋಕ್ ಬೈ ಠೋಕ್ ನಾ ಹೇಳ್ತೇನೆ ನಿನಗ.
ಹೌದೌದು.
ಏನ್ ಹಚ್ಚೇದಿ ಇದನ್ನ?
ಬೇಕಲ್ಲ.
ನಿನ್ನ ಮವ ಅದೇನತ್ತಾರಲ್ಲ, ಮೊದಲ ನಿಂದ ಹಿಂದ ರಗಡು ಹೊಟ್ಟೈತಿ, ಅದನ್ನ ಮೊದಲು ಬಿಡುಗಡೆ ಮಾಡ್ಕೋತ ಬಾ.
ಹಾ ಹಾ ಇವಂದ್ ಹಂಗಿಲ್ಲ, ನಮಗ ಕೇಳತ್ತ ನೀವು ತಿರುಗಿ.
ಏನತ್ತ?
ಹ್ಞೂ ಅವ್ರ ಯಾಕ ಹೇಳ ಯಾಕಲ್ಲ ಆಗಿ ಬಿದ್ದಳು.
ಗಪ್ರಿ ವಿಚಾರ ಮಾಡು ಮಾತೈತಿ.
ಹಾ ಹಾ
ಇಲ್ಲಿ ಶಾಸ್ತ್ರ ಬಲ್ಲವ್ರದಿರಿ.
ಅದಾರ್ಲೆ.
ದತ್ತಾತ್ರಿನ ಹಡದಾಳತ್ರಿ ಯಾವ ಅನಸೂಯ?
ಹಾ ಅನುಸಯ್ಯ.
ದತ್ತಾತ್ರಿನ ಹಡದಾಳಕೈತಿ ಯಾವ ಪುರಾಣದೊಳಗೆ ಬರ್ದೈತಿ ಇದು?
ಹ್ಞೂ ಎಲ್ಲಿ ಬರ್ದತ್ತಿದ?
ಆಕೆ ಹಡದೇ ಇಲ್ಲ ದತ್ತಾತ್ರಿನ.
ಎಲ್ಲಿಲ್ಲ.
ಬರೀ ಆಕಿ ಮಾತಿಗೆ ಪೇಚ ಬಿದ್ದಿವ್ರ ಮೂರ್ತಿಯಲ್ಲಿ ದತ್ತಾತ್ರಿಯಾಗಿ ಉಳ್ದಾರ ಇಷ್ಟ.
ಹಾ ಉಳ್ದಾರ.
ಸದ್ದ ನಡಿ ಗಾಣಗಾಪುರದಾಗ ತೋರಿಸ್ತ ನಿನಗೆ.
ಹಾ ಹಾ
ಮೂರ್ತಿಯಲ್ಲಿ ದತ್ತಾತ್ರಿಯಾಗಿ ಉಳಿಬೇಕಾದ್ರ ಅದ್ರ ದಗದ ಬೇರೆ ಐತಿ.
ಅದು ಬೇರೆ ಐತ್ಲೆ ತಗದ.
ಹೇಳ್ತಾಳ ಅನಸೂಯ, ಮೂರು ಮಂದಿ ಅಗದಿ ದೊಡ್ಡವರಾಗಿ ಬಂದ ನನ್ನ ತ್ಯಾಕ ಸಣ್ಣವರಾಗಿ ಮಕ್ಕಳಾಗಿ ಆಡ್ರಿ.
ಏನತ್ತ? ಹಾ ಹಾ
ಮತ್ತೀಗ ಮೂರು ಮಂದಿ ನಿಮ್ಮ ಹ್ಯಾಂಡ್ರ ಸಂಗಟ ಎದ್ದು ಹೊಂಟ್ರಿ.
ಹಾ ಹಾ
ನಾ ಮೊದಲ ಮಕ್ಕಳಿಲ್ಲ ನನಗ, ನಾ ಯಾರಿಗೆ ಮಕ್ಕಳು ಅಂತ ಹೇಳಿ ಕರಿಬೇಕ?
ಹೌದೌದ್ರಿ. ಬೇಕಲ್ಲ.
ನನ್ನ ಎದಿ ಹಾಲು ಕುಡ್ದ ಜೋಪಾನೆ ಜತನ ಆದ್ರಿ ನನ್ನ ತ್ಯಾಕ.
ಹಾ
ಈಗ ಎಲ್ಲಾರು ಎದ್ದು ಹೊಂಟಾರಪ್ಪ.
ಹಾ
ಮತ್ತ ನನಗೊಂದು ಏನಾರೇ ಕೂನು ಉಳಿಬೇಕಂದಾಗ ಆವಾಗ ಹೇಳ್ತಾರ ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ.
ಅವಾಗ ಏನತ?
ನೋಡುವ, ಮೂರು ಮಂದಿ ನಾವು ಸಣ್ಣವರಾಗಿ ನಿನ್ನಲ್ಲಿ ಉಳಿದಿದ್ದೀವಲ್ಲ, ನಾವು ಮೂರು ತಲೆ ದತ್ತಾತ್ರಿಯಾಗಿ ಗಾಣಗಾಪುರದಾಗ ನಮ್ಮ ಮೆಟ್ಟು ಕೆಡುತ್ತೀವ ಅಂದಾಗ ಅವರ ಮೂರು ಮಂದಿ ಮೂರು ತಲೆ ದತ್ತಾತ್ರಿಯಾಗಿ ಉಳಿಬೇಕಾಗ್ಯದ.
ಹಾ ಹಾ ಅವಾಗ ಹಾ ಇವು ಬೇರೆ ಹೇಳ್ತಾನ.
ಮೂರು ತಲೆ ದತ್ತಾತ್ರಿ ಇರ್ಬೇಕಾದ್ರ ಅವ್ರಿಗೆ ಮೂರು ಮಂದಿ ಒಂದೊಂದು ಕೂನ್ ಅದಾವ.
ಏ ಕೂನದವ್ರಲೇ
ನೀನು ಆ ನೀರಿನ ಗಂಡು ನೀ ಅಲ್ಲ, ಆ ಆಟ ನೀರ್ನ್ಯಾವನು ಆಟ ನೀರ್ನ್ಯಾವನು ನೀ ಅಲ್ಲ, ದಗದ ನಿನಗೆ ನೀಗಂಗ ಒಯ್ಯಿಲ್ಲ.
ಅಲ್ಲ ನೀವು ಗಂಡ ಏನಿಲ್ಲ.
ಸುಮ್ಮ ತಮ್ಮ ಹೆಂಗ ಬಂದಂಗ ಹೊಡಿಯ ಬಂಗಾರ ಗಿಂಡಿ ಸುಮ್ಮ ನಡಿ.
ಹೆಂಗ ಹಾ
ಕೇಳಬಾರ್ದ ವಿಷಯ ಕೇಳಿ ನಿಂದ್ರ ಬಿರಿ ಆದಿತ್ತು ಹಿಂದಾಗಡೆ.
ಹೌದೌದು
ಎದ್ದು ಟೇಜಕ್ ನಿಂದ್ರದು ಬಿರಿ ಆದಿತ್ತು.
ಬಿರಿಯಾದೀತು.
ಇದು ಎರಡನೇ ಸುಳ್ಳು ಹೇಳಿದಿ.
ಹಾ ಹೇಳ್ಯಾನ.
ಇನ್ನು ಮೂರನೇದು ಒಂದು ಸುಳ್ಳು ಹೇಳ್ಯಾನ್ರಿ.
ಏನ್ ಹೇಳ್ಯಾನು?
ಮ ಯಾವ ಕಂಕಾಳ ಕೆರಿ ಮಗ್ಲಾಗ ಆಣಿ ಮನ್ಕೊಂಡಿತ್ತು ಅಂತ ಹೇಳಿದಿ.
ಹಾ ಹ್ಞೂ ಕಂಕಾಳ ಕೆರಿಯಾಗ
ಕಂಕಾಳ ಕೆರಿ ಮಗ್ಲಾಗ, ಕಂಕಾಳ ಕೆರಿ ಅಂದ್ರೆ ಅದು ಸುದ್ದ ಸುಳ್ಳೈತಿ.
ಹಾ ಹೇಳ್ತಾನು. ಅದು ಸುಳ್ಳ,
ಕೆರಿ ಅಲ್ಲ, ಅದೊಂದು ನದಿ ಐತಿ.
ಅದು ಒಂದು ನದಿ ಐತಿ.
ನದಿ ಐತಿ ತಮ್ಮ, ನೀ ಸುಳ್ಳು ಮಾತಾಡ್ಲಕ್ ಹೋಗಬೇಡ.
ಹಾ ಹಾ
ತಿಳಿದ್ರ ನಿನಗ ಪುರಾಣ ಶಾಸ್ತ್ರದೊಳಗೆ ಬಡದಾಡ.
ಬಡದಾಡು
ಸುಳ್ಳು ಮಾತಾಡಬೇಡ. ಅದು ಕಂಕಾಳ ಕೆರಿ ಅಲ್ಲ ಅಲ್ಲ, ಸರಾಯು ನದಿ ಅಂತ ಹೇಳಿ ಹಿಂಗ ಸಿದ್ಧಾಂತ ಐತಿ.
ಸಿದ್ಧಾಂತ ಐತಿದ
ಸರಾಯು ನದಿ ದಂಡಿಗೆ ಆಣಿ ಮನ್ಕೊಂಡಿತ್ತು ಅಂತ ಹೇಳಿ ಹಿಂಗ ಸಿದ್ಧಾಂತ ಬರದೈತಿ.
ಬರ್ದದ.
ಕಂಕಾಳ ಕೆರಿ ಅಂತ ನೀ ಹೇಳಿದಿ.
ಇವು ಹೇಳ್ತಾನ.
ಯಾವ ಪುರಾಣದೊಳಗ ಬಂದೈತಿ ಬಂದ ಮುಂದಿನ ಸಂದಿಗೆ ಬಿಡುಗಡೆ ಮಾಡಿ ಆಯ್ತ ಡಪ್ಪು ಬಾರ್ಸುದ.
ಹಾ ಹಾ ಹೌದೌದು
ಅನಕ ತಕ್ಕ ದಿಮ್ಮ ಹಾಕಂಗಿಲ್ಲ, ಡಪ್ಪು ಬಾರ್ಸಂಗಿಲ್ಲ.
ಬಾರ್ಸಂಗಿಲ್ಲ.
ಏನ ನೀ ದೊಡ್ಡವ ಇದ್ದಂದ್ರ ಸುಳ್ಳು ಮಾತಾಡಬೇಡಪ್ಪ, ದೈವ ಬಾಳ ದೊಡ್ಡದ ಕೂಡೈತಿ.
ಹಾ ಹಾ ಕೂಡ್ಯದ.
ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನ್ರಿ.
ಹ್ಞೂ ಅವ ಬಂದ ನೋಡ್ರಿ.
ಪ್ರಶ್ನೆ ಕೇಳಕತ್ತೇನ್ರಿ ನನಗ.
ಏನತ್ತ
ಏನಂತ ಹೇಳಿ?
ಏನತ್ತ ಕೇಳ್ತಾನು?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಅನಸೂಯನ ಮನ್ಯಾಗ ಕೂಸಾಗಿ ಬಿದ್ದಿದ್ರಲ್ಲ, ಅವ್ರು ಎಷ್ಟು ತಿಂಗಳದವ್ರಿದ್ರು ಮತ್ತ ಅವ್ರ ಹೆಸರು ಏನ?
ಹಾ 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 ಅವ್ರ ಹೆಸರು ಏನ?
ಅನಸೂಯ ತೊಟ್ಲ ಮಾಡಿ ಕಟ್ಟ್ಯಾಳ. ತೊಟ್ಲ ಯಾವ್ದು ಎದರದ ತೊಟ್ಲ ಮಾಡ್ಯಾಳು?
ಹಾ ಹಾ
ನಾಲ್ಕು ಹಗ್ಗ ಎದರದ ಮಾಡ್ಯಾಳ.
ನಾಲ್ಕು ಹಗ್ಗ ಎದ್ರದ ಮಾಡ್ಯಾಳ.
ನಮ್ಮ ಮನ್ಯಾಗ ದನ ಕಾಯಿ ಹುಡುಗರು ಹೇಳ್ತಾವ, ನೀ ಕೇಳಿರುವಂತ ಪ್ರಶ್ನೆ ಉತ್ತರ.
ಹೌದೌದು
ಇದೇನು ಬಹಳ ದೊಡ್ಡದಾಗಿದೆ ನಿನಗೆ?
ಇವಂಗು ದೊಡ್ಡದಾಗೈತೆ ಅದ.
ಪ್ರಶ್ನೆದ ಉತ್ತರ ಬಿಡುಗಡೆ ಮಾಡ್ತಾನೆ, ಹೇಳ್ತಾನೆ ಕೇಳ.
ಹಾ ಹೆಂಗ ಹೆಂಗ್ರಿ?
ಬ್ರಹ್ಮ ಮಹೇಶ್ವರ ವಿಷ್ಣು ಎಷ್ಟು ತಿಂಗಳದವ್ರು ಇದ್ರಪ್ಪ ಅಂದ್ರೆ
ಹಾ ಎಷ್ಟು ತಿಂಗಳವ್ರಿದ್ರು?
ಐದು ತಿಂಗಳದ ಕೂಸಾಗಿ ಆಡ್ತಿದ್ದ ಬ್ರಹ್ಮದೇವ.
ಬ್ರಹ್ಮದೇವ ಆಡ್ತಿದ್ದ.
ಪುರಾಣ ಲಿಖಿತವಾಗಿ ಐತಿದ.
ಹೌದೌದ್ರಿ.
ಐದು ತಿಂಗಳ ಕೂಸಾಗಿ ಆಡ್ತಿದ್ದ ಬ್ರಹ್ಮದೇವ.
ಬ್ರಹ್ಮದೇವ,
ಏಳು ತಿಂಗಳ ಕೂಸಾಗಿ ಆಡ್ತಿದ್ದ ವಿಷ್ಣುದೇವ.
ವಿಷ್ಣುದೇವ,
ಒಂಬತ್ತು ತಿಂಗಳ ಕೂಸಾಗಿ ಆಡ್ತಿದ್ದ ನಿನ್ನ ಪರಮಾತ್ಮ.
ಪರಮಾತ್ಮ
ನಿನ್ನ ವಿಷಯ ಬಿಡಗಡೆ ಮಾ ಅದು ಅಂದ್ರಿ.
ಬಿಡಗಡೆ. ಹಾ
ತೊಟ್ಲ ಯಾವ್ದು ಮಾಡ್ಯಾಳ?
ಯಾವ ತೋಟ್ಲ ಮಾಡ್ಯಾಳ?
ಹೆಸರು ಏನ್ ಇಟ್ಟಾಳ?
ಹೆಸರು ಏನಿಟ್ಟಾಳ?
ಮೂರು ಮಂದಿಗೆ ಹೆಸರು ಇಟ್ಟಾಳ.
ಹಾ ಹಾ
ಶ್ಯಾಮ ಸೋಮ ಶಂಭು ಅಂತ ಹೇಳಿ ಹೆಸರಿಟ್ಟಾಳ ಮೂರು ಮಂದಿಗೆ.
ಹಾ ಹಾ ಹೌದೌದು
ತೊಟ್ಲ ಯಾವ್ದು ಮಾಡ್ಯಾಳ ಅಂತ ಕೇಳಿದಿ.
ತೊಟ್ಲ ಕೇಳ್ಯಾನ.
ಬ್ರಹ್ಮಾಂಡ ಅನ್ನುವಂತ ತೊಟ್ಲ ಮಾಡಿದ್ಳು.
ಹೌದ್ ಹೌದ್ರಿ.
ನಾಲ್ಕು ಹಗ್ಗ ಯಾವ್ದು ಮಾಡ್ಯಾಳ ಅಂತ ಕೇಳಿದಿ.
ಹಾ.
ಹಾ ಕೇಳ್ಯಾನ.
ನಾಲ್ಕು ವೇದನ ನಾಲ್ಕು ಹಗ್ಗ ಮಾಡ್ಬೇಕಾಗ್ಯದ.
ಹೌದೌದು.
ಅವು ಯಾವ್ಯಾವ?
ಯಾವ್ರಿ?
ಸಾಮವೇದ, ಅಥರ್ವವೇದ, ಯಜುರ್ವೇದ, ಋಗ್ವೇದ.
ಋಗ್ವೇದ.
ನಾಲ್ಕು ವೇದದ ನಾಲ್ಕು ಹಗ್ಗ ಮಾಡ್ಯಾಳ.
ನಾಲ್ಕು ಹಗ್ಗ ಮಾಡ್ಯಾರ.
ಅವ ನಾಲ್ಕು ಹಗ್ಗಿಗೆ ಸದ್ದ ಒಂದ್ ದಗದಾಗಿ ಉಳ್ದಾವ್ರಿ.
ಏನಾಗಿ ಉಳ್ದಾವು?
ಸದ್ದ ದತ್ತಾತ್ರಿ ಮುಂದ ನಾಲ್ಕು ನಾಯಿಗಳಾಗಿ ಉಳ್ದಾವ್ ನೋಡ್ರಿ.
ಏನಾಗೈತಿ?
ಅವ ನಾಲ್ಕು ವೇದ.
ಹಾ ನಾಲ್ಕು ನಾಯಿಗಳಾಗಿ ಉಳ್ದಾವ.
ನಾಲ್ಕು ನಾಯಿ ಏನದಾವ್ ನೋಡ, ಅವ ನಾಲ್ಕು ಹಗ್ಗಾಗಿ ಈಗ ಸದ್ದ ನಾಲ್ಕು ನಾಯಿಗಳ ನಾಲ್ಕು ವೇದ ಆಗಿ ಉಳ್ದಾವ.
ಹಾ ಹಾ ಹೌದೌದ್ರಿ.
ತಮ್ಮ ನೀ ಕೇಳಿರುವಂತ ಪ್ರಶ್ನೆಕ ಉತ್ತರ ನಂದು ಬಿಡುಗಡೆ.
ಬಿಡುಗಡೆ.
ಮ ಇನ್ನೊಂದು ಕೇಳ್ಯಾನ್ರಿ ಇದ್ರಾಗ, ಎಕಡೆ ತೂಗ್ತಿದ್ದಳತ್ರಿ?
ಏನ್ ಕೇಳ್ಯಾನು? ಹಾ ಯಾಕಡೆ ತೂಗುತ್ತಿದ್ರು?
ಪೂರ್ವದಿಂದ ಪಶ್ಚಿಮಕ್ಕೆ ತೂಗುತ್ತಿದ್ದಳ ಮೂರು ಮಂದಿನ.
ಹೌದ್ ಹೌದ.
ಪೂರ್ವ ದಿಕ್ಕಿ ಗಾಣಗಾಪುರ ಐತಿ, ಮೂರು ತಲಿ ದತ್ತಾತ್ರಿ ಪೂರ್ವ ದಿಕ್ಕಿಗೆ ಕೂತಾನ.
ಗಾಣಗಾಪುರ ಐತಿ. ಕೂತಾನು.
ಆ ಕಡೆದ ಪೂರ್ವದಿಂದ ಪಶ್ಚಿಮಕ್ಕೆ ತೂಗುತ್ತಿದ್ದಳ ಮೂರು ಮಂದಿನ.
ಹಾ ಹಾ
ನನಗೊಂದು ಸಂಶಯ ಬರ್ತದ,
ಏನು ಸಂಶಯ ಬರ್ತದ?
ನೀ ಕೇಳಿದಕ್ಕೆ ನಾ ಹೇಳ್ಕೊತ ಬಂದನಿ, ನಾವೊಂದು ಹೊಳ್ಳಿ ಕೇಳ್ಬೇಕಲ್ಲತ್ತೇನ್ರಿ ಮಾಸ್ತರ.
ಹಾ ಹಾ ಕೇಳ್ರಲ್ಲ. ಹಾ ಹಾ
ಈ ಹನುಮ ದೇವ್ರದಾನ, ಹನುಮ ದೇವ್ರ ಅದಾನೀಗ ಇವಂಗ ಹೆಂಗ ಚಿರಂಜೀವಿ ಪದಕ ಸಿಕ್ಕದ, ಇವಂಗ ಸಾವಿಲ್ಲ ಅಂತ ಹೇಳ್ಯಾರ.
ಹಾ ಅದಾನ್ರಲ್ಲ. ಹೆಂಗ ಹೇಳ್ಯಾರು?
ಆ ಹನುಮ ದೇವ್ರ ಕೈಯಾಗಿನ ಗದ ಸದ್ದ ಈ ಭೂಮಿ ತಲೆ ಮ್ಯಾಗ ಎಲ್ಲಿ ಉಳದೈತಿ?
ಹಾ
ಯಾರ ಕೈಯಾಗ ಕೊಟ್ಟಾನೋ
ಅದು ಎಲ್ಲಿ ಉಳದೈತಿ ಈಗ ಗದ?
ಗದ? ಯಾರ ಕೈಯಾಗೈತಿ? ಯಾರ ಕೈಯಾಗ ಕೊಟ್ಟಾನ?
ಆ ಈಗ ಸದ್ಯ ಐತಿ ಅದ,
ಸದ್ದ ಚಾರ್ಜ್ ಕೈತಿ ನೋಡ್ಲಕ್ ಸಿಗತೈತಿ.
ಸಿಗುತ್ತದ.
ಬಂದ್ರ ಹೇಳುದು, ಬರ್ಲಿಕ್ಕ ನನಗೆ ಕೇಳುದು, ಬಸ್ ಚಾರ್ಜ್ ಒಯ್ಯಂಗಿಲ್ಲ ಇಲ್ಲಿ ಮಾಸ್ಯಾಳ ಊರಂಗಿಂದ.
ಹೌದ ಹೌದ.
ಸುಮ್ಮ ಹೆಂಗ ಬಂದದಿ ಹೆಂಗ ನಡೀದ ರೋಕ್ ಬೈ ಠೋಕ್ ನಾ ಹೇಳ್ತಾನ.
ಹಾ ಹಾ ಇನ್ನೊಂದು ಸುಳ್ಳು ಹೇಳ್ಯಾನ್ರಿ ಮತ್ತ.
ಏನ?
ಬ್ರಹ್ಮಗ ಐದು ಮುಖ ಇತ್ತು, ಐದು ಮುಖದಾಗ ಒಂದು ಮುಖ ಕತ್ತರಿಸಿ ಬಿದ್ದತಿ, ಏನಾಗೈತಿ ಅಂತ ಕೇಳಿದ್ರಿ ನೀವ.
ಹಾ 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 ಕೇಳಿದ್ದೀವಲ್ಲ.
ಹಾ ಹಾ ಅದು ಚತುರ್ದಿನ ಆಗೈತಿ ಅಂತ ಹೇಳ್ತಾರ ಅವ್ರು.
ಹೇ ಯಾಕ ಸ್ಟೇಜ್ ಮ್ಯಾಗ ಯಾರು ತರಬಾವ್ರಿಲ್ಲ ಅಂತ ಕೇಳತ್ತಿ ಏನ?
ಹಾ ಹಾ
ಸುಳ್ಳು ಮಾತಾಡತ್ತಿ ಏನ ಬಂದ?
ಹಂಗ ಹೇಳ್ಬ್ಯಾಡ್ರಿ.
ನಾಲ್ಕು ಮಾತು ಪುರಾಣ ಲಿಖಿತ ಸುಳ್ಳು ಮಾತಾಡಿ ಏನಂತ ಹೇಳಿ?
ಹಾ ಹಾ ಏನತ್ತ?
ಪರಮಾತ್ಮನ ಉಗುರದಿಂದ ಬ್ರಹ್ಮನ ಮುಖ ಹೋಗೈತಿ ಅಂದಿ.
ಹಾ ಹೇಳ್ಯಾನ.
ತಮ್ಮ ಅದ್ರ ದಗದ ಬ್ಯಾರೆ ಐತಿ.
ಅದು ತಗದು ಬೇರೆ ಐತಿ.
ಬಂದ್ರ ಇನ್ನೇಮ್ ನೆಟ್ಟಗ ಮುಂದಿನ ಸಂಧಿ ಹೇಳ.
ಹಾ ಹೇಳು.
ಬರ್ಲಿಕ್ಕಂದ್ರ ನನಗ ಆಗಂಗಿಲ್ರಿ ಮಸಿಬಿನಾಳ ವಿದ್ಯಾನ ಕೇಳತ್ ಹೇಳ, ನಾ ಹೇಳ್ತೀನಿ ಅದ್ರ.
ಹಾ ಹಾ ಹೌದೌದು.
ತಮ್ಮ ಆ ಪುಸ್ತಕದಾನ ಯಾವಾರ ಪುಸ್ತಕದಾಗಿದ್ರೆ ಕೆಲಸ ಆಗಂಗಿಲ್ಲ, ಪುಸ್ತಕದಾನ ಯಾವಾರ ಮಸ್ತಕದಾಗಿರ್ಬೇಕ.
ಹೆಂಗಿರ್ಬೇಕ? ಮಸ್ತಕದಾಗ ಬೇಕ.
ನೀ ಹೆಂಗ, ನೀವೊಂದು ಕುಣಚಿಯಾಗಿ ನೀರಿದ್ದಂಗ, ನಾವೊಂದು ಬಾವಿಯಾಗಿನ ಜರಿ ಇದ್ದಂಗ.
ಹೆಂಗ? ಹೌದ್ ಹೌದ.
ಕುಣಚಿಯಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿತು, ಕುಲ್ಲ ಆತದ.
ಹುಲ್ಲ ಆತು.
ಬಾವಿಯಾಗಿನ ಜರಿ ಹಂಗಲ್ಲ, ಎಟ್ಟು ಬಳಸ್ತಿ ಬಳಸ ಹೊತ್ತು ಹೊಣ್ಲಕ್ಕ ಬರಿಯಾಗಿ ನಿಂದ್ರಲಕ್ಕ ಬೇಕ.
ಹೆಂಗ? ಹಾ
ನನಗ ನಿನಗ ಜಮೀನ್ ಆಸ್ಮಾನ ಫರಕದ.
ಐತಿರ್ಲ.
ಹೆಂಗ?
ಹೆಂಗ?
ಒಂದ ಬೋಗಾನಿ ಅನ್ನ ಐತಿಪ್ಪ ಅಂದ್ರ ಕೈ ಹಾಕಿ ಹಿರಿ ತಿರುವ್ಯಾಡಿ ಕಿಸಿಂದ ಕುದ್ದತಿಲ್ಲ ನೋಡ್ಬೇಕಂತ ಅಗತ್ಯ ಇಲ್ಲ.
ಹಾ ಎಲ್ಲಿಲ್ಲ
ಬರೀ ಅದ್ರ ಕಂಠ ಕತ್ತಿರ್ತೈತಿಲ್ಲ ಒಂದ್ ಅಗಳ, ಅಗಳ ಮ್ಯಾಗ ತಿಳಿತೈತಿ ಅದು ಕುದ್ದತಿ ಇಲ್ಲ ಅನ್ನೋದು.
ಒಂದ್ ಅಗಳ ತಿಳಿತದ.
ನೀನು ಪೈಲ ಪಾಳೆಕ ತಿಳಿದು ಬಿಟ್ಟ ನೀ ಎಟ್ಟು ಕುದ್ದದೀನಿ ಅನ್ನೋದು.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ. ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತಾರ ಮ್ಯಾಲ ಜಂತಾರ ಇದ್ರ ತಂತಾರ.
ನಿಮ್ಮ ಎಷ್ಟಾಯ್ತು ತಮ್ಮ ಅಂತಾರ ಜಂತಾರ ಇದ್ರ ತಂತಾರ ಹಾಗೆ ಆಗ ಹಾಗೆ ಹಾಗೆ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತಾರ ಮ್ಯಾಲ ಜಂತಾರ ಇದ್ರ.
ನಿಮ್ಮ ಎಷ್ಟಾಯ್ತು ತಮ್ಮ ಅಂತಾರ ಜಂತಾರ ಇದ್ರ ತಂತಾರ ಹಾಗೆ ಆಗ ಹಾಗೆ ಹಾಗೆ.
ಮಾಸ್ತರ್ ಇನ್ನೂ ಒಂದು ಸುಳ್ಳು ಹೇಳೇನ್ರಿ.
ಏನ್ ಹೇಳ್ಯಾನು?
ನಮ್ಮ ಮಾಯಿದೇವಿ ಅಂದ್ರ ಶ್ರೀಶಕ್ತಿ ಮಾಯಿಗೆ ಮೂಗನ್ಯಾಗ ಕೌಡಿ ಪೋಣಿಸ್ಯಾನ ನನ್ನ ಅಲ್ಲಮ ಪ್ರಭು ಅಂತ ಹೇಳ್ಯಾನವ.
ಹಾ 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 ಹೇಳ್ಯಾನ ಅಲ್ಲ ಪ್ರಭು ಅಂತ ಹೇಳ್ತಾನ.
ಅಲ್ಲಮ ಪ್ರಭು ಕೌಡಿ ಪೋಣಿಸ್ಯಾನ ಇದು ಸುದ್ದ ಸುಳ್ಳದ.
ಇದು ಸುಳ್ಳೈತಿ,
ಕೌಡಿ ಪೋಣಿಸಿದವ್ರ ಬ್ಯಾರೆ, ಅದು ರೇವಣ ಸಿದ್ಧನ ದಗದಾಗ್ಯದ.
ಅದು ಬ್ಯಾರೆ. ರೇವಣ ಸಿದ್ಧನ್ ತಗದಾಗೈತಿ ಅದ.
ರೇವಣ ಸಿದ್ಧ ಪೋಣಿಸಿದ ದಗದ ಬ್ಯಾರೆ ಐತದ್ರ ತಳಾನ.
ಇವ್ ತಳ ಗೊತ್ತಿಲ್ಲ, ಇವಂಗ ತಳ
ನಿನ್ನ ತಳಾನು ಗೊತ್ತಿಲ್ಲ, ಬುಡಾನು ಗೊತ್ತಿಲ್ಲ, ಇವ್ ಮಾಡೋದಗದ ಹೆಂಗ್ರಿ?
ನಮಗ ಬಂದಾನ ಮಾತು ಕೇಳ್ತಾನ. ತಳ ತಳ
ಹ್ಞೂ ಅಲ್ಲ, ನಿನ್ನ ತಳ ನೋಡ್ಕೋರೋ ನೀನು.
ನಿನ್ನ ತಳ ಎಲ್ಲೈತಿ ನೋಡ.
ಮೊದಲು ನಿನ್ನ ತಳ ನಿನಗ ಸಿಕ್ಕಿಲ್ಲ, ಇದ್ದದೆಲ್ಲ ಸುದ್ದ ಸುಳ್ಳು ಹೇಳತ್ತಿದಿ.
ಓ ಹಾ
ಮ ನಿನಗೆ ಹೆಂಗ ಶಾನೆ ಅನ್ಬೇಕು ನಾನು? ಮಾಯಿ ಮೂಗನ್ಯಾಗ ಕೌಡಿ ಪೋಣಿಸಿದವ್ರ ಬೇರೆ, ಅಲ್ಲಮ ಪ್ರಭು ಪೋಣಿಸ್ಯಾನ ಅಂತ ಹೇಳಿ.
ಓ ಹಾ ಹೇಳ್ಯಾನು
ಅಲ್ಲಮ ಪ್ರಭು ಯಾವಾಗ ಬಂದ?
ಯಾವಾಗ?
ಇದು ಕಲ್ಯಾಣ ಸುದ್ದಿ, ಇದು ಬ್ಯಾರೆ ಈ ಕಡೆ ಆಗ್ತದ.
ಇದು ಈಚೆ ಕಡೆ ಯಾವಾರ?
ರೇವಣ ಸಿದ್ಧ ಪೋಣಿಸ್ಯಾನತ್ತ ನಾವು ಓದಿರುವಂತ ಸಿದ್ಧಾಂತ ಸಿಕ್ಕದ ನನಗ.
ಹಾ ಸಿಕ್ಕದ.
ರೇವಣ ಸಿದ್ಧ ಪೋಣಿಸ್ಯಾನ ಅಂತ ಹೇಳಿ ಮ ಅಲ್ಲಮ ಪ್ರಭು ಪೋಣಿಸ್ಯಾನ ಅಂದಿಲ್ಲ, ಯಾವ ಪುರಾಣದೊಳಗ ಬರ್ದೈತಿ?
ಹೌದೌದ್ರಿ. ಇದು ಯಾವ ಪುರಾಣದಾಗ ಬರ್ತೈತಿ?
ತಮ್ಮ ಸುಳ್ಳು ಹೇಳಕ್ ಹೋಗಬೇಡ, ಒಟ್ಟ ಒಟ್ಟ ಸುದ್ದ ಸುಳ್ಳು ಹೇಳಕ್ ಹೋಗಬೇಡ್ರಿ.
ಹಾ ಹಾ
ಇದು ಮೊದಲಿನ ಮಾತ.
ಹಾ ಇವ್ ಸುಳ್ಳು ಗಂಡ ಕಾಣ್ತಾನ ಇವ.
ನೀವು ಕರೆ ಗಂಡಿಲ್ರಿ ಇವ.
ಇವ ಸುಳ್ಳು ಸುಳ್ಳು ಗಂಡ ಇವ.
ಹೌದ್ ಹೌದು.
ಹಾ
ಹತ್ತು ಮಕ್ಕಳ ಕೈಯಾಗ ಹತ್ತು ರೂಪಾಯಿ ಕೊಡ್ಲಕ್ ವಿಚಾರ ಮಾಡ್ತದ ಮನುಷ್ಯ.
ಆ ವಿಚಾರ ಮಾಡ್ತಾರಲ್ಲ
ಸುಮ್ಮನ ಐದೈದ್ ನೂರ ಹಜಾರ ಕೊಡ್ತಾರಂದ್ರ ಹಂಗ ಇಲ್ಲ.
ಹಂಗೆ ಹಂಗ
ಬಾಳಿಲ್ಲ ತೋಡೆ ನಮ್ಮಲ್ಲಿ ಸತ್ಯ ಅನಸ್ಬೇಕು ಅವ್ರ ಮನಸ್ಸಿಗೆ ಅಂದ್ರ ಕೊಡ್ತಾರ್ರಿ, ಹಂಗ ಕೊಡ್ಲಕ್ ಸಾಧ್ಯ ಇಲ್ಲ.
ಹಂಗ್ಯಾಂಗ್ರಿ?
ದೇವ್ರ ದೇವ್ರ ಅಂತ ದೆವ್ವ ಬಡದ ತೇನ, ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇದರ
ಎಷ್ಟಾಯ್ತು ತಮ್ಮ ಅಂತ ಮ್ಯಾಲ ಜಂತಾರ ಇದ್ರ ತಂತಾರ ಹಾಗೆ ಆಗ ಹಾಗೆ ಹಾಗೆ.
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತವ ದೇವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ ಮನೆಗೆ ಹೋದ.
ದೇವರ ಎಲ್ಲದ ಸತ್ತ ಕೂತ ತಾರ ವಾದಾರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ ಮನೆಗೆ ಹೋದ.
ದೇವರ ಎಲ್ಲದ ಸತ್ತ ಕೂತ ಎದ್ದ ವಾದಾರ.
ನಿನ್ನ ದೇವರಿದ್ದರ ಎಲ್ಲಿ
ತೋರೆ ಸೋ ತೋರೆ ಸೋ ಏನ ತೋರೆ ಸೋ
ನಿನ್ನ ಕಲಿಸಿದ ಗುರವಿನ ಕರಸೋ.
ಗುರುವಿನ ಕರ ಸೋ
ನಿನ್ನ ದೇವರ ತೋರ್ಸುತ್ತಾನ ಒಪ್ಪೋದಿಲ್ಲ.
ಒಪ್ಪದೆಲ್ಲ ನನ್ನ ಮನಸ್ಸೋ ನನ್ನ ಮನಸ್ಸು ಒಪ್ಪದ ನನ್ನ ಮನಸ್ಸೋ.
ಈ ಪ್ರಶ್ನೆ ತಿಳದದೇನ ಕನಸೋ. ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇನು ಸುಳ್ಳ ದೇವರ
ಮಳ ಹುಡುಗ ನೀನು ಸೋಳ ದೇವರ ತಮಳ ಹುಡುಗ ನೀನು ದೇವರತ ಮಳ ಹುಡುಗ ನೀನು ಕಣದಾಳದ ಹುಡುಗ.
ಸುಳ್ಳ ದೇವರಂತ ಮಳ್ಳ ಹುಡುಗ ಕಣದಾಳದ ಹುಡುಗ. ಮತ್ತೊಂದು ಹೇಳೇನ್ರಿ.
ಏನಂತ ಹೇಳ್ತಾನು?